ಈ ವಿಡಿಯೋಲಿ ಎಷ್ಟೊಂದು ವಿಷಯಗಳನ್ನ ಹೇಳ್ತಾ ಹೋಗ್ತೀನಿ ಆಯಿತಾ. ಇದು ಯಾವ ಲೊಕೇಶನು ಅಂತಂದರೆ ಶ್ರೀರಂಗಪಟ್ಟಣದಲ್ಲಿ ದರ್ಶನ್ ಅವ್ರದ್ದು ಕಾರ್ಯಕ್ರಮ ನಡೀತಾ ಇದೆ ಅದ್ಧೂರಿಯಾಗಿ. ಅದಕ್ಕಾಗಿ ಅದ್ಧೂರಿ ವೇದಿಕೆಯನ್ನು ಕೂಡ ಹಾಕ್ತಾ ಇದ್ದಾರೆ. ಅದರದ್ದು ನೀವು ನೋಡ್ತಾ ಇದ್ದೀರಾ ಅರೇಂಜ್ಮೆಂಟ್ಗಳು ಯಾವ ರೀತಿ ಇದೆ ಅಂತ. ಯಾಕೆ ಅಂತಂದರೆ ದರ್ಶನ್ ಅವ್ರ ಇಂಡಸ್ಟ್ರಿಗೆ ಬಂದು ಇಪ್ಪತ್ತೈದು ವರ್ಷಗಳು ಪೂರೈಸಿದೆ. ಅದಕ್ಕಾಗಿ ಇಷ್ಟು ಬೃಹದಾಕಾರದ ವೇದಿಕೆಯನ್ನು ಅವರ ಆಪ್ತರು, ಸ್ನೇಹಿತರು ಮತ್ತು ಅಭಿಮಾನಿಗಳು ಒಟ್ಟಾಗಿ ಸೇರಿಕೊಂಡು ಮಾಡ್ತಾ ಇರುವಂತಹದ್ದು ಇಂಡುವಾಳು ಸಚ್ಚಿದಾನಂದ ಅವರ ನೇತೃತ್ವದಲ್ಲಿ. ಎಲ್ಲರೂ ಬನ್ನಿ ಆಯಿತಾ ಈ ಕಾರ್ಯಕ್ರಮಕ್ಕೆ. ಸಂಜೆ ಐದು ಗಂಟೆಗೆ ಪ್ರಾರಂಭ ಆಗುತ್ತೆ. ನೀವು ಬರ್ತೀರಾ ಅಂತ ಕೇಳಿದ್ರೆ ಖಂಡಿತ ಬರ್ತೀನಿ ಆಯಿತಾ, ನಾನು ಇರ್ತೀನಿ ಅಲ್ಲಿ. ಲೈವ್ ಕೊಡ್ತೀರಾ ಅಂತ ಕೇಳಿದ್ರೆ ಅಲ್ಲೇನಾದರೂ ನನಗೆ ವೈಫೈ ಸಿಕ್ಕಿದ್ರೆ ಖಂಡಿತ ಲೈವ್ ಕೊಡ್ತೀನಿ, ಇಲ್ಲಾಂದರೆ ನನಗೆ ಕೊಡೋಕ್ಕಾಗಲ್ಲ. ಬಟ್ ಎಲ್ಲ ವ್ಯವಸ್ಥೆನೂ ಅದಕ್ಕೆ ನಾನು ಮಾಡ್ಕೊತೀನಿ ಕೊಡೋಕ್ಕೆ, ಇಲ್ಲ ಅಂತಂದರೆ ಕೊಡೋಕ್ಕಾಗಲ್ಲ. ಶೂಟ್ ಮಾಡ್ಕೊಂಡು ಬಂದು ನೆಕ್ಸ್ಟ್ ಡೇ ಕೊಡೋಕ್ಕೆ ಟ್ರೈ ಮಾಡ್ತೀನಿ. ಮತ್ತು ಅಲ್ಲೇ ಸ್ಪಾಟಲ್ಲಿದ್ದು ಎಲ್ಲ ಅಪ್ಡೇಟ್ಸ್ಗಳನ್ನ ಕೊಡೋಕ್ಕೆ ಟ್ರೈ ಮಾಡ್ತೀನಿ. ಅವ್ರೇನಾದ್ರು ಇನ್ನೂ ನಂಗೆ ಸ್ವಿಚ್ ಬೋರ್ಡ್ ಕೊಟ್ಬಿಟ್ರೆ ಚಾರ್ಜ್ ಮಾಡ್ಕೊಳ್ಳೋಕ್ಕೆ ಇನ್ನೂ ಚೆನ್ನಾಗಿ ಅಪ್ಡೇಟ್ಗಳನ್ನ ಕೊಡ್ತಾ ಹೋಗ್ಬೋದು. ಇದು ಇವತ್ತಿನ ಕಾರ್ಯಕ್ರಮದ ರಿಲೇಟೆಡ್ ಆಯಿತು. ಆಮೇಲೆ ದರ್ಶನ್ ಅವ್ರ ಬರ್ಡೇ ನಡೀತಲ್ವಾ, ಅಲ್ಲಿ ತುಂಬ ಜನ ಕೇಳ್ತಿದ್ರಿ ನಾನು ಶೂಟ್ ಮಾಡಿದ್ದು ನೀವು ಹಾಕಿಲ್ಲ, ಕಟ್ ಮಾಡಿಬಿಟ್ಟಿದ್ದೀರಾ ಅದು ಇದು ಅಂತ. ಏನು ಕಟ್ಟು ಗಿಟ್ಟು ಎಲ್ಲ ಏನೂ ಮಾಡಿಲ್ಲ ಆಯಿತಾ. ನೀವೇ ನೋಡ್ತಾಯಿದ್ರಿ, ಕಂಟಿನ್ಯೂಯಸ್ ಆಗಿ ನಾನು ಶೂಟ್ ಮಾಡ್ತಾಯಿದ್ದೆ. ಸೊ ನನಗೆ ಅಲ್ಲಿ ಎಲ್ಲೂ ಗ್ಯಾಪೇ ಸಿಕ್ಕಿಲ್ಲ, ಎಲ್ಲರದು ಕಟ್ ಮಾಡಿ ಕಟ್ ಮಾಡಿ ವೀಡಿಯೋಸ್ ಹಾಕೋಕ್ಕೆ. ಆಮೇಲೆ ಎರಡು ಗಂಟೆ ಶೂಟ್ ಮಾಡಿದ್ದೀನಿ, ಅಷ್ಟೂ ಒಬ್ಬೊಬ್ರದ್ದು ಕಟ್ ಮಾಡಿ ಹಾಕಬೇಕು ಅಂದರೆ ಅದು ತುಂಬ ಟೈಮ್ ಹಿಡಿಯುತ್ತೆ. ಅದಕ್ಕೆ ನಾನು ಏನು ಮಾಡಿದ್ದೀನಿ, ಸ್ವಲ್ಪ ಮಾತ್ರ ಕಟ್ ಮಾಡಿ ಒಂದೆರಡು ಮೂರು ವಿಡಿಯೋ ಅಲ್ಲಿ ಅಪ್ಲೋಡ್ ಮಾಡಿಬಿಟ್ಟು ಲೈವ್ ಬಿಟ್ಬಿಟ್ಟಿದ್ದೀನಿ ಚಾನಲಲ್ಲಿ. ಲೈವ್ ಹೋಗ್ತಾ ಇದೆ, ಆ ಲೈವು ಬಿಟ್ಟಿರೋದು ಅದು ಅಲ್ಲೇ ಉಳ್ಕೊಂಡಿರುತ್ತೆ. ನೀವು ಓಪನ್ ಮಾಡಿಬಿಟ್ಟು ಸ್ಕ್ರೋಲ್ ಹಿಂಗೆ ಹಿಂಗೆ ಜರುಗಿಸ್ಕೊಂಡು ನೋಡ್ತಾ ಇದ್ದರೆ ನೀವು ಎಲ್ಲಿದ್ರಿ ಅಲ್ಲಿ ಸಿಕ್ಕುತ್ತೆ ವಿಡಿಯೋ. ಒಬ್ಬರದು ಡಿಲೀಟ್ ಮಾಡಿಲ್ಲ, ನಾನು ಯಾರ್ಯಾರ್ದು ಶೂಟ್ ಮಾಡಿದ್ದೀನಿ ಎಲ್ಲಾರ್ದು ಕೂಡ ಹಾಕಿದ್ದೀನಿ. ಅದ್ರ ಬಗ್ಗೆ ಯೋಚನೆ ಮಾಡಬೇಡಿ ಆಯಿತಾ. ಆಮೇಲೆ ತುಂಬ ಜನ ಎಷ್ಟೊಂದು ವೀಡಿಯೋಸ್ಗಳನ್ನ ಕಳಿಸಿದ್ದೀರಾ, ತುಂಬ ಜನ ಫೋನ್ ಮಾಡಿ ಇನ್ಫಾರ್ಮು ಕೂಡ ಮಾಡಿದ್ದೀರಾ. ನಾನು ಎಫ್ ಫೋನ್ ಕೂಡ ಪಿಕ್ಕು ಮಾಡೋಕ್ಕಾಗಿಲ್ಲ ಎಷ್ಟೊಂದು ಜನದ್ದು. ಆಮೇಲೆ ವಾಟ್ಸಪ್ಪು ಕೂಡ ಓಪನ್ ಮಾಡಿ ನೋಡೋಕ್ಕಾಗಿಲ್ಲ. ಯಾಕೆ ಅಂದರೆ ಕಂಟಿನ್ಯೂಯಸ್ ಆಗಿ ಶೂಟ್ ಮಾಡ್ತಾಯಿದ್ದೀನಿ, ನಿದ್ದೆ ಇಲ್ಲ, ತುಂಬ ಟಯರ್ಡ್ ಆಗಿದ್ದೀನಿ ನಾನು. ಅಂದ್ರೂ ಅಪ್ಡೇಟ್ಸ್ಗಳು ಕೊಡ್ತಾಯಿದ್ದೀನಿ, ಹಂಗೂ ಕೆಲಸ ಮಾಡ್ತಾಯಿದ್ದೀನಿ. ಅದಕ್ಕೆ ನಾನು ತಂದಿರೋದನ್ನೇ ಇನ್ನೂ ಕಟ್ ಮಾಡಿ ಹಾಕೋಕ್ಕಾಗಿಲ್ಲ. ಅದೇ ಇಲ್ಲ ಅಂದರೂ ಒಂದು ಐದಾರು ಗಂಟೆ ಫುಟೇಜಸ್ ನನ್ನ ಹತ್ರ ಇದೆ. ಸೊ ಈಗಿರಬೇಕಾದ್ರೆ ನೀವು ಕಳಿಸಿರೋದನ್ನ ಓಪನ್ ಮಾಡಿ ಕೂಡ ನೋಡೋಕ್ಕಾಗಿಲ್ಲ ಆಯಿತಾ. ಅದಕ್ಕೆ ಟೈಮ್ ತೊಗೊಳುತ್ತೆ ಆಯಿತಾ. ಇವತ್ತು ನೋಡಿ ಮತ್ತೆ ಶ್ರೀರಂಗಪಟ್ಟಣದಲ್ಲಿ ಈವೆಂಟ್ ಇದೆ, ಅದಕ್ಕಿಂತ ಮುಂಚೆ ಒಂದಷ್ಟು ವೀಡಿಯೋ ಎಡಿಟ್ ಮಾಡಬೇಕು, ತಿರ್ಗಾ ಅಲ್ಲಿಗೆ ಹೋಗೋದು ಜರ್ನಿ, ಬರೋದು ಜರ್ನಿ, ಆಮೇಲೆ ತಿರ್ಗಾ ಅಲ್ಲಿ ಶೂಟ್ ಮಾಡೋದೇ ಇರುತ್ತೆ, ಮತ್ತು ಅಲ್ಲಿಂದ ರಿಟರ್ನ್ ಬಂದಮೇಲೆ ಅದನ್ನೇ ಎಡಿಟ್ ಮಾಡಿ ಹಾಕೋದಿರುತ್ತೆ. ನೋಡಿ ನಾನು ರೆಕಾರ್ಡ್ ಮಾಡ್ತಾಯಿದ್ದೀನಿ, ಮತ್ತೆ ಕಾಲ್ ಬರ್ತಾಯಿದೆ. ಹಿಂಗೆ ಕಂಟಿನ್ಯೂಯಸ್ ಆಗಿ ಕಾಲ್ ಬರ್ತಾನೆ ಇರುತ್ತೆ ನನಗೆ.
ಮತ್ತು ಅಲ್ಲಿಂದ ಬಂದಮೇಲೆ ಎಡಿಟ್ ಮಾಡಿ ಹಾಕಬೇಕು ಆ ವಿಡಿಯೋಸ್ಗಳನ್ನ, ಅದಕ್ಕೆ ಫಸ್ಟ್ ಪ್ರಯಾರಿಟಿ ಕೊಡಬೇಕು. ಈ ರೀತಿ ಕಂಟಿನ್ಯೂಯಸ್ ಆಗಿ ವರ್ಕ್ ನಡೀತಾ ಇದೆ. ತಲೆ ಕೆಡಿಸ್ಕೊಂಬೇಡಿ, ನಾನು ಫ್ರೀ ಆದಮೇಲೆ ಓಪನ್ ಮಾಡಿ ನಿಧಾನಕ್ಕೆ ನೋಡಿ ಹಾಕ್ತೀನಿ. ನಿಧಾನ ಆದರೂ ನಮ್ಮ ಚಾನಲಲ್ಲಿ ನೋಡ್ತಾರೆ, ಯಾರು ನೋಡಿಲ್ಲ ಅಂದರೂ ತಲೆ ಕೆಡಿಸ್ಕೊಳ್ಳಲ್ಲ. ನಿಮ್ಮ ಖುಷಿಗೋಸ್ಕರ ನಾನು ಮಾಡಿ ಹಾಕ್ತೀನಿ. ಅದು ಮಾಡಂಗಿದ್ರೆ ಆ ಕಂಟೆಂಟು, ಸುಮ್ಮನೆ ಏನೋ ಒಂದು ಫೋಟೋ ಕಳಿಸ್ಬಿಟ್ಟು ಮಾಡಿ ಅಂದರೆ ಮಾಡಲ್ಲ. ಸ್ವಲ್ಪ ವ್ಯಾಲ್ಯೂಯಬಲ್ ಇದ್ದರೆ ಅಷ್ಟೇ ನಾನು ಸ್ಟೋರಿ ಮಾಡೋದು. ಎನಿವೇ, ಇಷ್ಟ ಆದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. Thank you, love you all, bye, take care.